ವಿಷಯ ಏನು ಅಂತಂದ್ರೆ, ಎಷ್ಟೋ ಬಾರಿ ನಮ್ಮೆಲ್ಲರಿಗೂ ಒಂದು ಸಮಸ್ಯೆಗಳು ಉಂಟಾಗ್ತಿರುತ್ತೆ. ಪ್ರತಿ ಬಾರಿ ಪ್ರತಿಯೊಬ್ಬರ ಮನೆಯಲ್ಲಿ, ಮನೆ ಅಂತ ಹೇಳಿದ್ಮೇಲೆ ಎಲ್ಲರ ಮನೆಯಲ್ಲೂ ಹಲವಾರು ಜನರು, ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಮಕ್ಕಳಾಗಿರ್ಬೋದು, ಅಥವಾ ಅತ್ತೆ ಮಾವದಿರಾಗಿರ್ಬೋದು, ಈ ತರ ನಮ್ಮ ಸಂಬಂಧಗಳು ಏನಿದೆ ಅಂತಹ ಸಂದರ್ಭದಲ್ಲಿ ಈಗ ಶುರುವಾಗಿದೆ. ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ಎಷ್ಟೋ ಬಾರಿ ನಮಗೆ ನಮ್ಮ ಮನೆಯಲ್ಲಿ ಹಲವಾರು ಸಂದರ್ಭಗಳಲ್ಲಿ ತುಂಬಾ ಜಗಳಗಳು ಆಗ್ತಾ ಇರುತ್ತೆ. ಅದಕ್ಕೆ ಏನ್ ಕಾರಣ ಅಂತಾನೆ ನಮ್ಗೆ ಗೊತ್ತಿರಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಪರಿಹಾರಗಳನ್ನ ನಾವು ಮಾಡ್ಕೋಬೇಕು ಅಂತೇಳಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಮಗೆ ಒಂದು ಮನೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಮನೆಯಲ್ಲಿ ಗಂಡ ಹೆಂಡತಿ ಇರ್ತಾರೆ, ಅಥವಾ ಮಕ್ಕಳು ಇರ್ತಾರೆ, ಅಥವಾ ನಮಗೆ ಚಿಕ್ಕಪ್ಪ ದೊಡ್ಡಪ್ಪ ದೊಡ್ಡಮ್ಮ ಈ ತರ ಎಲ್ಲ ನಮ್ಮ ಸಂಬಂಧಗಳು ಇರುತ್ತೆ. ಇಂಥ ಸಂದರ್ಭದಲ್ಲಿ ನಮ್ಮ ಸಂಬಂಧಗಳಿಗೆ ತುಂಬಾ ಸಮಸ್ಯೆಗಳು ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನೋಡ್ಬೇಕಾಗುತ್ತೆ ಯಾವ ಕಾರಣಕ್ಕೆ ಈ ಸಮಸ್ಯೆಗಳು ನಮ್ಮ ಮನೆಯಲ್ಲಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೇನೇನೆ ಎಷ್ಟೋ ಬಾರಿ ನಿಮ್ಮೆಲ್ರಿಗೂ ನಾನು ನನ್ನ ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ, ಮಾಂತ್ರಿಕ ಬಾಧೆ ಅಂದ್ರೇನು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಂದ್ರೇನು, ಯಾಕೆ ಮನೆಗೆ ಯಾರಾದ್ರೂ ಬಂದು ಹೋದ ತಕ್ಷಣ ಕೆಲವರ ಮನೆಯಲ್ಲಿ ತುಂಬಾ ಜಗಳಗಳು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ಏನ್ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮಗೆ ಯಾಕೆ ಮನೆಯಲ್ಲಿ ಪ್ರತಿ ಬಾರಿ ಜಗಳಗಳು ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಇದರ ವಿಚಾರವಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ನಮ್ಮ ಮನೆಯಲ್ಲಿ ಯಾರಾದ್ರೂ ನಮಗೆ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ನಮ್ಮ ಮನೆಯಲ್ಲಿ ಇರುವಂತಹ ವ್ಯಕ್ತಿ ಇದ್ರೆ, ಅಥವಾ ಗಂಡನಿಗೆ ಇತ್ತು ಅಂತಂದ್ರೆ ಗಂಡನಿಗೆ, ಅಥವಾ ಹೆಂಡತಿಗೆ ಇತ್ತು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಹೆಂಡತಿ, ಈ ತರ ಮನೆಯಲ್ಲಿ ಒಬ್ರಲ್ಲ ಒಬ್ರಿಗೆ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ಒಬ್ಬರ ಮಾತು ಒಬ್ರು ಕೇಳದೇ ಇಲ್ಲ ಒಂದು. ಎರಡನೇದಾಗಿ ನೀವು ನೋಡ್ಬೋದು, ಅತ್ತೆ ಮೈಯಲ್ಲಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಅತ್ತೆ ಸೊಸೆಯ ಮಾತು ಕೇಳಲ್ಲ. ಸೊಸೆಯ ಮೈ ಮೇಲೆ ನೆಗೆಟಿವ್ ಎನರ್ಜಿ ಇತ್ತು ಅಥವಾ ಮಾಂತ್ರಿಕ ಬಾಧೆಗಳು ಆಗಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಅಂತಹ ಸೊಸೆಯ ಅತ್ತೆಯ ಮಧ್ಯೆ ಒಂದು ನಡುವೆ ಪ್ರೀತಿ ಬಾಂಧವ್ಯ ಏರ್ಪಡಲ್ಲ ಮೊದಲನೇದಾಗಿ. ಹಾಗೇನೇನೆ ಇದು ಬರೀ ನೆಗೆಟಿವ್ ಎನರ್ಜಿಯಿಂದ ಮಾತ್ರ ಅಂತ ಅನ್ಕೋಬಿಡಿ, ಮದ್ದಿಡು ಕ್ರಿಯೆ ಆದಂತಹ ಸಂದರ್ಭದಲ್ಲೂ ಆಗುತ್ತೆ. ಅದರ ಜೊತೆಗೆ ಮಾಟ ಮಂತ್ರಗಳು ಆದಂತಹ ಸಂದರ್ಭದಲ್ಲೂ ಸಮೇತ ನಮಗೆ ಈ ತರ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಹಾಗಾಗಿ ಈಗ ಮನೆಯಲ್ಲಿ ಒಂದು ತಂದೆ ತಾಯಿಂದಿರು ಎಲ್ಲರೂ ಒಟ್ಟು ಒಟ್ಟು ಕುಟುಂಬದಲ್ಲಿ ಇರ್ತಾರೆ. ಆದ್ರೂನು ಕೆಲವೆಲ್ಲ ಸಂದರ್ಭದಲ್ಲಿ ಅವ್ರು ಹೇಳಿದ್ದು ಇವ್ರಿಗೆ ಇಷ್ಟ ಆಗಲ್ಲ, ಇವ್ರು ಹೇಳಿದ್ದು ಅವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಕಾರಣ ನಮ್ಮ ಮನಸ್ಸಿನ ಒಂದು ದೌರ್ಬಲ್ಯನೂ ಇದೆ ಒಂದು ಕಡೆ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲ ಸಮಯದಲ್ಲೂ ಒಂದೇ ತರನೇ ಇರಲ್ಲ. ಯಾಕಂದ್ರೆ ಯಾವಾಗ ನಿಮಗೆ ಮಾಂತ್ರಿಕ ಶಕ್ತಿಗಳು ಅಥವಾ ನಕಾರಾತ್ಮಕ ಸಮಸ್ಯೆ ನಿಮ್ಮ ದೇಹದಲ್ಲಿ ಇದೆ ಅಂತ ಹೇಳಿದ ತಕ್ಷಣ ನಿಮಗೆ ಏನಾಗುತ್ತೆ ಅಂದ್ರೆ, ಯಾವುದೇ ರೀತಿಯಾದಂತಹ ಒಂದು ಶುಭ ಕಾರ್ಯಗಳನ್ನು ಅದು ನಿಮಗೆ ಮಾಡ್ಲಿಕ್ಕೆ ಬಿಡೋದೇ ಇಲ್ಲ. ಹಾಗೇನೇನೆ ನಿಮ್ಮ ಮನೆಯಲ್ಲಿ ಒಂದು ದಂಪತಿಗಳು ಇದ್ರು ಅಂತ ಅನ್ಕೊಳ್ಳಿ, ಅಥವಾ ಒಂದು ಗಂಡ ಹೆಂಡತಿ ಅಥವಾ ಇಬ್ರು ಮಕ್ಕಳು ಅಂತಾನೆ ಅನ್ಕೊಳ್ಳಿ. ಅಂತಹ ಸಂದರ್ಭದಲ್ಲೂ ಸಮೇತ ಮಕ್ಕಳ ಮಧ್ಯೆ ಅಥವಾ ಮಕ್ಕಳಿಂದ ನಿಮಗೆ ಜಗಳ, ಇದು ಕಾಮನ್ ಆಗಿ ಎಲ್ಲರ ಮನೆಯಲ್ಲೂ ಇರುವಂತದ್ದೇ. ಎಲ್ರ ಮನೆ ದೋಸೆ ತೂತೆ ಇಲ್ಲ ಅಂತ ನಾ ಹೇಳಲ್ಲ. ಆದ್ರೆ ಇಲ್ಲಿ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂಥವರ ಮನೆಯಲ್ಲಿ ಅಥವಾ ಮಾಂತ್ರಿಕ ಬಾಧೆ ಆದಂಥವರ ಸಮಸ್ಯೆ ಮನೆಯಲ್ಲಿ ಇದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ತಾಳ್ಮೆ ಕಮ್ಮಿ ಆಗುತ್ತೆ. ತಾಳ್ಮೆ ಕಮ್ಮಿ ಆಗೋದು ಯಾಕೆ ಅಂತಂದ್ರೆ ಅವರು ಆ ರೀತಿ ನಿಮ್ಮ ಮೇಲೆ ಪ್ರಯೋಗಗಳನ್ನ ಗಂಡನಿಗೆ ಮಾಡಿಸಿರ್ಬೋದು ಅಥವಾ ಹೆಂಡತಿಗೆ ಮಾಡಿಸಿರ್ಬೋದು ಅಥವಾ ಮಕ್ಕಳ ಮೇಲೆ ನಿಮ್ಗೆ ಮಾಡಿಸಿರ್ಬೋದು, ಇಲ್ಲವೇ ಕೂಡು ಕುಟುಂಬಕ್ಕೆ ಮಾಡಿಸಿರ್ತಾರೆ, ಅಥವಾ ವ್ಯಕ್ತಿಗತವಾಗಿ ಮಾಡಿದಾಗ ವ್ಯಕ್ತಿ ಮಾತ್ರ ನಿಮಗೆ ಸಮಸ್ಯೆಯನ್ನ ಕೊಡ್ತಾ ಇರ್ತಾನೆ. ಈಗ ಗಂಡನ ಮೇಲೆ ಆಗಿದ್ರೆ ಗಂಡನೇ ನಿಮಗೆ ಸಮಸ್ಯೆಗಳನ್ನ ಕೊಡ್ತಾ ಇರ್ತಾನೆ, ಅಥವಾ ಮನೆಯವರೆಲ್ಲರ ಮೇಲೆ ಆಗಿದ್ದಂತಹ ಸಂದರ್ಭದಲ್ಲಿ ಈ ಕಡೆ ಹೆಂಡತಿ ಮೇಲೇನೂ ಆಗಿದೆ, ಗಂಡನ ಮೇಲೂ ಆಗಿದೆ, ಅಥವಾ ಮಕ್ಕಳ ಮೇಲೇನೂ ಆಗಿದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಪ್ರತಿ ಒಂದು ವಾತಾವರಣನೇ, ನಿಮ್ಮ ಮನೆಯ ವಾತಾವರಣನೇ ತುಂಬಾ ಕಲುಷಿತಗೊಂಡು ಹೊಟ್ಟೋಗುತ್ತೆ. ಈಗ ನೋಡಿ, ನಾನು ಹೇಳ್ತಿರ್ತೀನಿ ಯಾವಾಗ್ಲೂ, ಈಗ ನೀವು ನಿಮ್ಮ ಮನೆಗೆ ಹೋಗ್ಬೇಕಾದ್ರೆ ನಿಮ್ ಹೆಂಡತಿಗೆ ಒಂದು ಮಲ್ಲಿಗೆ ಹೂ ತಗೊಂಡು ಹೋದ್ರೆ ನಿಮ್ಮ ಮನೆ ಏನ್ ವಾಸನೆ ಇರುತ್ತೆ? ಮಲ್ಲಿಗೆ ಹೂವಿನ ವಾಸನೆ ಇರುತ್ತೆ. ಅಥವಾ ಮಾವಿನ ಹಣ್ಣು ಸೀಸನ್, ಈಗ ಮಾವಿನ ಹಣ್ಣಿನ ತಗೊಂಡು ಹೋದ್ರೆ ಏನಿರುತ್ತೆ? ಮಾವಿನ ಹಣ್ಣಿನ ವಾಸನೆ. ಅದು ಬಿಟ್ಬಿಟ್ಟು ನೀವು ಸೆಗಣಿಯನ್ನ ಏನಾದ್ರೂ ಮೆಟ್ಕೊಂಡು ಹೋಯ್ತು ಅಥವಾ ಏನಾದ್ರೂ ಕೆಟ್ಟದನ್ನ ನೀವು ಮೆಟ್ಕೊಂಡು ಹೋಯ್ತು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಏನಾಗುತ್ತೆ? ಅದೇ ತರ ನಿಮ್ಮ ಮನೆ ಸಗಣಿಯ ಒಂದು ವಾಸನೆ ಬರುತ್ತೆ. ಅದೇ ರೀತಿ ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿಗಳನ್ನ ದೇಹಕ್ಕೆ ಕಳಿಸಿದಂತಹ ಸಂದರ್ಭದಲ್ಲಿ ಅಥವಾ ನಿಮ್ಮ ಮನೆಗೆ ಕಳಿಸಿದಂತಹ ಸಂದರ್ಭದಲ್ಲಿ ನಿಮ್ಮ ಮನೆಯ ವಾತಾವರಣನೂ ಕೆಡುತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ಜನಗಳ ಮನಸ್ಸಿನ ಮೇಲೇನೂ ಸಮೇತ ಇದು ಪ್ರಭಾವವನ್ನು ಬೀರುತ್ತೆ. ಈಗ ನೋಡಿ, ನೀವು ಮನೆಯಲ್ಲಿ ಒಂದು ಹೋಮ ಮಾಡಿದ್ರಿ ಅಂತ ಅನ್ಕೊಳ್ಳಿ. ಒಂದು ಹೋಮ ಮಾಡಿದ ತಕ್ಷಣ ಹೋಮ ಯಾರ ಹೆಸರಲ್ಲಿ ಮಾಡ್ತಾರೆ ಅವ್ರಿಗೆ ಮಾತ್ರ ಕಣ್ಣೀರ್ ಬರ್ಬೇಕಲ್ವಾ? ಈಗ ಎಲ್ಲರಿಗೂ ಕಣ್ಣೀರ್ ಬರುತ್ತೆ ಅಂತಂದ್ರೆ ಏನ್ ಪ್ರಯೋಜನ ಅಲ್ವಾ? ಹೋಮ ಮಾಡಿದಾಗ ಹೋಮದ ಹೊಗೆ ಎಲ್ಲ ಕಡೆಗೂ ಮನೆಯಲ್ಲಿ ಸ್ಪ್ರೆಡ್ ಆಗುತ್ತಲ್ವಾ? ಅದೇ ತರನೇ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಬಂದಂತಹ ಸಂದರ್ಭದಲ್ಲಿ ಅದು ಏನಾಗುತ್ತೆ ಅಂದ್ರೆ ಇಡೀ ಮನೆಯ ವಾತಾವರಣನೇ ಕಲುಷಿತಗೊಳ್ಳುತ್ತೆ. ಹಾಗೇನೇನೆ ನಮ್ಮ ದೇಹವು ಸಮೇತ ಕಲುಷಿತಗೊಂಡು ನಮಗೆ ಅನಾರೋಗ್ಯ ಸಮಸ್ಯೆಗಳಾಗಿರ್ಬೋದು, ಅಥವಾ ನಮಗೆ ಯಾವುದೇ ಶುಭ ಕಾರ್ಯಗಳು ಆಗದೆ ಇರುವಂಥದ್ದಾಗಿರ್ಬೋದು, ಸಂತಾನದ ಸಮಸ್ಯೆಗಳಾಗಿರ್ಬೋದು, ಅಥವಾ ನಮಗೆ ಬಿಸ್ನೆಸ್ ವಿಚಾರದಲ್ಲಿ ಸಮಸ್ಯೆಗಳಾಗ್ತಾ ಇರೋದು, ಅಥವಾ ಮಕ್ಕಳಾಗದೆ ಇರುವಂಥದ್ದಾಗಿರ್ಬೋದು, ಅಥವಾ ಒಂದು ಏಳಿಗೆ ಆಗದೆ ಇರಕ್ಕಾಗಿರ್ಬೋದು, ಅಥವಾ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಯಾಕೆ ಅಂದ್ರೆ ನಿಮ್ಮ ಮೇಲೆ ಆ ರೀತಿ ಪ್ರಯೋಗಗಳು ನಡೆದಿರುತ್ತೆ ಒಂದು. ಎರಡನೇದಾಗಿ ಕೆಲವರ ಮನೆಯಲ್ಲಿ ನೋಡ್ಬೇಕು ನೀವು, ಗಂಡ ಹೆಂಡತಿ ತುಂಬಾ ಚೆನ್ನಾಗಿದ್ರು ಅಂತ ಅನ್ಕೊಳ್ಳಿ, ಅದರ ಮಧ್ಯೆ ಇನ್ನೊಬ್ಬ ಮೂರನೇ ಒಂದು ಹೆಣ್ಣುಮಗಳ ಪ್ರವೇಶ ಅಥವಾ ಇನ್ನೊಬ್ಬ ಯಾವುದೋ ವ್ಯಕ್ತಿಯ ಪ್ರವೇಶ ಆದಂತಹ ಸಂದರ್ಭದಲ್ಲಿ ಸಮೇತ ಈ ಪ್ರಾಬ್ಲಮ್ಗಳಾಗುತ್ತೆ. ಹೇಳ್ತಾರೆ, ಎಷ್ಟೋ ಜನ ಹೇಳ್ತಾರೆ, ನನ್ನ ಗಂಡ ತುಂಬಾ ಒಳ್ಳೆಯವನಾಗಿದ್ದ, ಆದ್ರೆ ಇತ್ತೀಚಿನ ದಿನದಲ್ಲಿ ಯಾಕೋ ಮಾತು ಕೇಳಲ್ಲ, ಅಥವಾ ಅವನು ಏನ್ ಹೇಳಿದ್ರು ಕೇಳೋದೇ ಇಲ್ಲ, ಅಥವಾ ಅವನು ನಡ್ಕೊಳ್ಳೋ ರೀತಿ ತುಂಬಾ ವಿಭಿನ್ನವಾಗಿದೆ, ಈಗ ಹೊರಗಡೆ ಒಂದು ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಸಂದರ್ಭ. ಬಟ್ ಆ ವ್ಯಕ್ತಿ ತುಂಬಾ ಒಳ್ಳೆಯವನಾಗಿರ್ತಾನೆ, ಆದರೆ ಆ ವ್ಯಕ್ತಿ ಆ ರೀತಿ ಪ್ರಯೋಗಗಳನ್ನ ಮಾಡ್ಸಿರ್ತಾರೆ. ಯಾಕೆಂದ್ರೆ ಆ ವ್ಯಕ್ತಿ ಉದ್ಧಾರ ಆಗ್ಬಾರ್ದು ಅಥವಾ ಮನೆಯಿಂದ ಹೊರಗಡೆ ಬರಬೇಕು, ಆ ವ್ಯಕ್ತಿ ನಮ್ಮ ಹಿಡಿತದಲ್ಲಿ ಇರ್ಬೇಕು ಅಂತ ಹೇಳಿ ಕೆಲವರು ವಶೀಕರಣ ಪ್ರಯೋಗದಿಂದ ಮಾಡಿದಂತಹ ಸಂದರ್ಭದಲ್ಲೂ ಸಮೇತ ಎಷ್ಟೋ ಸಂಸಾರಗಳು ಸಮೇತ ಇದರಿಂದ ಹಾಳಾಗಿರುತ್ತೆ. ಅದರಿಂದ ನೀವು ನೋಡ್ಬೋದು, ಗಂಡ ಹೆಂಡತಿ ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಳ್ಳೋದು, ಅಥವಾ ಹೆಂಡತಿ ಹ್ಯಾಂಗ್ ಮಾಡ್ಕೊಳ್ಳೋವಂಥದ್ದು, ಅಥವಾ ಸೂಸೈಡ್ ಅಟೆಂಪ್ಟ್ ಮಾಡೋವಂಥದ್ದು, ಇದೆಲ್ಲ ಮಾಡುತ್ತೆ. ಯಾವಾಗ? ಯಾಕಂದ್ರೆ ಪ್ರತಿಯೊಬ್ರು ಹುಟ್ಟದಂತಹ ಸಂದರ್ಭದಲ್ಲಿ ಬೆಳೀತಾ ಬೆಳೀತಾ ಬೆಳೀತಾನೆ ಸಮಸ್ಯೆಗಳು ಜಾಸ್ತಿ ಆಗೋದು. ಯಾಕಂದ್ರೆ ಒಂದು ಮನೋದೌರ್ಬಲ್ಯ ಅಂತ ಮಾತ್ರ ಅನ್ಕೋಬೇಡಿ, ನಮ್ಮ ಮಾನಸಿಕ ಖಿನ್ನತೆಗೆ ಅಥವಾ ನಮ್ಮ ಮಾನಸಿಕ ಒಂದು ತೊಂದರೆಗೆ ನಮ್ಮ ಎಷ್ಟೋ ಜನ್ಮಗಳ ಕರ್ಮಗಳು ಸಮೇತ ಕಾರಣ ಆಗಿರುತ್ತೆ. ಆದ್ರಿಂದ ಇಂತಹ ಒಂದು ಕರ್ಮಗಳನ್ನ ನಾವು ಸರಿ ಮಾಡ್ಕೋಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಸಮಸ್ಯೆಗಳನ್ನ ನಾವು ನಿವಾರಣೆ ಮಾಡ್ಕೊಳ್ಳೇಬೇಕಾಗುತ್ತೆ. ಇಲ್ಲಿ ನೋಡಿ, ನಿಮಗೆ ಗೊತ್ತಾಗ್ತಾ ಇರುತ್ತೆ, ನನ್ನ ಗಂಡನ ವ್ಯಕ್ತಿತ್ವ ಬದಲಾಗಿದೆ, ಅಥವಾ ನನ್ನ ಹೆಂಡತಿಯ ಏನು ವ್ಯಕ್ತಿತ್ವ ಬದಲಾಗಿದೆ, ಅಥವಾ ನನ್ನ ಮಗನ ವ್ಯಕ್ತಿತ್ವ ಬದಲಾಗಿದೆ, ಅಥವಾ ನನ್ನ ಮಗಳ ವ್ಯಕ್ತಿತ್ವ ಬದಲಾಗಿದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ಎಷ್ಟೋ ಇದನ್ನ ಮನೋದೈಹಿಕ ಕಾಯಿಲೆಗಳು ಅಂತ ಅನ್ಕೊಂಡಿರ್ತೀರಿ, ಪರವಾಗಿಲ್ಲ ಅನ್ಕೊಳ್ಳಿ. ಆದ್ರೆ ನಿಮಗೆ ಎಷ್ಟು ದಿನ ಅಂತ ಮಾತ್ರೆಗಳನ್ನ ನುಂಗ್ತೀರಿ? ನೀವು ಮಾತ್ರೆಗಳನ್ನು ನುಂಗಿ ನಿಮ್ಗೆ ಧ್ಯಾನದಲ್ಲೂ ನಿಮಗೆ ಸರಿಯಾಗ್ಲಿಲ್ಲ, ಅಥವಾ ಯೋಗದಲ್ಲೂ, ಅಥವಾ ಅಂದ್ರೆ ಧ್ಯಾನ ಅಂದ್ರೂ ಮೆಡಿಟೇಷನ್ ಅಂತ ಹೇಳಿದ್ರು ಒಂದೇ, ಎಷ್ಟೋ ಜನದ ಕೌನ್ಸಿಲಿಂಗ್ ಸಮೇತ ನಿಮಗೆ ಆಗೋಗಿರುತ್ತೆ ಮಾನಸಿಕ ವೈದ್ಯರದು. ಅಂತಹ ಸಂದರ್ಭದಲ್ಲಿ ನೀವು ಮಾಡ್ಬೇಕಾಗಿರುವಂಥದ್ದು ನಿಮ್ಮ ಕುಲದೇವರ ಮೊರೆ ಹೋಗ್ಬೇಕು, ಗ್ರಾಮ ದೇವರ ಮೊರೆ ಹೋಗ್ಬೇಕು. ಆನಂತರದಲ್ಲಿ ನಿಮ್ಮ ದೇಹದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಅಥವಾ ಮಾಂತ್ರಿಕ ಬಾಧೆಗಳಾಗಿರ್ಬೋದು, ಅಥವಾ ಮದ್ದಿಡು ಕ್ರಿಯೆಗಳಾಗಿರ್ಬೋದು, ಅದನ್ನ ನೀವು ತೆಗೆಸ್ಬೇಕಾಗುತ್ತೆ. ಅಂದ್ರೆ ಉಚ್ಚಾಟನೆಯನ್ನ ಮಾಡ್ಬೇಕಾಗುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಎಷ್ಟೋ ಬಾರಿ ಈಗ ನಾನು ಒಂದು ಸಣ್ಣ ಒಂದು ಉದಾಹರಣೆಯನ್ನ ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇಲ್ಲಿ ಏನು ಅಂತಂದ್ರೆ, ಈ ಯಾರೋ ನಿಮ್ಮ ಹತ್ರ 1 ಲಕ್ಷ ಕೇಳ್ಕೊಂಡು ಹೊರಟೋಗಿದ್ದಾರೆ ಅಂತಾನೆ ಅನ್ಕೊಳ್ಳಿ. ಆ ವ್ಯಕ್ತಿ ನಿಮಗೆ ಹಣವನ್ನೇ ಕೊಡೋದೇ ಇಲ್ಲ. ಒಂದು 6 ತಿಂಗಳು, ವರ್ಷ, 2 ವರ್ಷ ಆದ್ರೂ ನಾವ್ ಎಷ್ಟೋ ಸತಿ ಪದೇ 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 ಫೋನ್ ಮಾಡಿ ಕೇಳ್ತೀವಿ, ಅಥವಾ ಅವ್ರ ಮನೆ ಹತ್ರ ಹೋಗಿ ಕೇಳ್ತೀವಿ, ಅಂಗಲಾಚಿ ಬೇಡ್ತೀವಿ, ಕೊಡುಪ ಕೊಡಪ್ಪ ಅಂತ. ಅದೇ ತರ ನಾವು ನಮ್ಮ ಮನೆ ಸರಿಯಾಗ್ಬೇಕು, ನಮ್ಮ ಮನಸ್ಸು ಸರಿಯಾಗ್ಬೇಕು, ನಮ್ಮ ಮನೆಯ ವಾತಾವರಣ ಸರಿಯಾಗ್ಬೇಕು, ನನ್ನ ಮಕ್ಕಳ ಆರೋಗ್ಯ, ನನ್ನ ಮಕ್ಕಳ ವಿದ್ಯಾಭ್ಯಾಸ, ಇವೆಲ್ಲವೂ ಸರಿಯಾಗ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವೇನೆ ನಿಮ್ಮ ಮನೆಯ ದೇವರು ಅಥವಾ ಕುಲದೇವರು, ಗ್ರಾಮ ದೇವರು ಅಂತ ಏನಿದ್ದಾರೆ ಅವರಿಗೇನೆ ನೀವು ಮೊರೆ ಹೋಗ್ಲೇಬೇಕು. ಮೊರೆ ಹೋಗ್ಲಿಲ್ಲ ಅಂದ್ರೆ ಖಂಡಿತ ಆಗಲ್ಲ. ಒಂದ್ಸತಿ ಹೋಗ್ ಬಂದ್ರೆ, 2 ಸತಿ ಹೋಗ್ ಬಂದ್ರೆ ಪರಿಹಾರ ಆಗದೇ ಇಲ್ಲ.
5 ಸತಿ ಅಲ್ಲ, 10 ಸತಿ ಎಲ್ಲ ಆಗದೇ ಇಲ್ಲ. ಪದೇ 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 ಹೋದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಿಮ್ಮ ಕುಲದೇವರು, ಮನೆ ದೇವರು, ಗ್ರಾಮ ದೇವರು ಯಾಕೆ ನನ್ನ ಮನೆ ಮಗು ಇಷ್ಟು ಸತಿ ಬರ್ತಾ ಇದೆ, ಇದಕ್ಕೆ ಏನು ಸಮಸ್ಯೆ ಅಂತ ಹೇಳಿ ನೋಡುತ್ತೆ. ಯಾಕೆಂದ್ರೆ ಎಷ್ಟೋ ಜನ್ಮಗಳ ಕರ್ಮವನ್ನ ನಾವು ಹೊತ್ತು ತಂದಿರ್ತೀವಿ, ಹಿಂದೆ ನಾವ್ ಯಾರಿಗೋ ಮಾಡಿರ್ತೀವಿ, ಅಥವಾ ಆ ಕರ್ಮದ ಬಾಕಿ ಇರೋದನ್ನ ನಾವು ಈ ಜನ್ಮದಲ್ಲಿ ತೀರ್ಸ್ಬೇಕಾಗುತ್ತೆ. ಇಲ್ಲದಿದ್ರೆ ಎಷ್ಟೋ ಬಾರಿ ನಮ್ಮ ಏಳಿಗೆಯನ್ನ ಸಹಿಸಕ್ಕಾಗದೇನೆ ನಮಗೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳನ್ನ ಕಳಿಸಿದಂತಹ ಸಂದರ್ಭದಲ್ಲಿ ಪದೇ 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 ನಮ್ಮ ಮನೆಯಲ್ಲಿ ಜಗಳಗಳಾಗುತ್ತೆ, ಭಿನ್ನಾಭಿಪ್ರಾಯಗಳಾಗುತ್ತೆ. ಇನ್ನು ನಮ್ಮಂತ ಒಂದು ಪರಿಹಾರ ಮಾಡ್ಕೊಡುವಂಥವ್ರ ಮನೆಯಲ್ಲೂ ಜಗಳಗಳಾಗುತ್ತೆ, ಇಲ್ಲ ಅಂತ ಅದೇನು ಅನ್ಕೋಬೇಡಿ. ಯಾಕಂದ್ರೆ ಎಷ್ಟೋ ಜನ ನೆಗೆಟಿವ್ ಎನರ್ಜಿ ಇದ್ದಂಥವ್ರು ನಮ್ಮ ಪರಿಹಾರಗಳಿಗೆ ಬಂದು ಹೋದಂತಹ ಸಂದರ್ಭದಲ್ಲಿ ಅಥವಾ ತಗೊಂಡಂತಹ ಸಂದರ್ಭದಲ್ಲಿ, ಯಾಕಂದ್ರೆ ನಿಮ್ಮ ನೆಗೆಟಿವ್ಸ್ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ನೀವೆಲ್ಲ ಬಂದು ಹೋದ್ಮೇಲೆ ನಾವು ಆ ಕಸವನ್ನ ಗುಡಿಸ್ಬೇಕು. ಆ ನಮ್ ದೇಹದಿಂದ ನೀವೆಲ್ಲ ಬಂದು ಹೋದ್ಮೇಲೆ ಅದರಿಂದ ತಲೆನೋವು, ನಮಗೂ ಸುಸ್ತಾಗುವಂಥದ್ದು ಅವೆಲ್ಲವೂ ಇರ್ತದೆ, ಇಲ್ಲ ಅಂತ ನಾ ಹೇಳ್ತಾ ಇಲ್ಲ. ಸೊ ಎಷ್ಟೋ ಜನ ಹೇಳ್ಬಿಡ್ತಾರೆ, ಓ ಏನು ಅವ್ರಿಗೇನು ಕೂತಲ್ಲಿ ಹೇಳ್ಬಿಡ್ತಾರೆ, ಅವ್ರ ಫೀಸ್ ಹಂಗಿರುತ್ತೆ ಹಿಂಗಿರುತ್ತೆ ಅಂತ ಎಷ್ಟೋ ಜನ ಮಾತಾಡ್ತಾರೆ. ಆದ್ರೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ನೀವು ಎಷ್ಟೋ ಜನ್ಮದ ಕರ್ಮಗಳನ್ನ ಹೊತ್ಕೊಂಡ್ ಬಂದಿರ್ತೀರಿ, ಅದನ್ನ ತಿಕ್ಕಿ ತೀಡ್ಲಿಕ್ಕೆ ನಾವು ಹಲವಾರು ಪ್ರಯತ್ನಗಳನ್ನ, ಸಮಯವನ್ನ ತಗೊಂಡು ನಾವು ಮಾಡಿರ್ತೀವಿ. ನೀವು ನಿಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಬಂದಂತಹ ಸಂದರ್ಭದಲ್ಲಿ ನಿಮಗೆ ಎಷ್ಟೋ ಸಮಸ್ಯೆಗಳ ಪರಿಹಾರ ಆಗಿರಲ್ಲ. ಕಾರಣ ಏನು ಅಂದ್ರೆ ನಿಮ್ಮ ಕುಲದೇವರು ಸಮೇತ ನೋಡ್ಬಿಟ್ಟು ಬಿಡ್ತಾನೆ, ಇಲ್ಲ ಇವನು ಸ್ವಲ್ಪ ಅನುಭವಿಸ್ಲಿ, ಇನ್ನೂ ಒಂದ್ ವರ್ಷ ಅನುಭವಿಸ್ಲಿ, ಇನ್ನೂ ಒಂದೆರಡು ವರ್ಷ ಅನುಭವಿಸ್ಲಿ ಅಂತ. ನೀವು ನಮ್ಮಂತವರ ವಿಡಿಯೋ ಮುಖಾಂತರ ನಮ್ಮಂತವರ ಕನ್ಸಲ್ಟೇಷನ್ ತಗೊಂಡಾಗ ನಾವು ಅಷ್ಟೇನೆ ನೋಡಿ ಹೀಗಿದೆ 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 ಅಂತ ಹೇಳ್ಬೋದು ಹೊರತು ಕರ್ದು ಎಳೆದು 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 ನಾವು ಯಾರಿಗೂ ಪರಿಹಾರ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇದೆಲ್ಲವೂ ಕರ್ಮದ ಒಂದು ಶೇಷ ಅಂತ ಆಗಿರುತ್ತೆ. ಈ ಕರ್ಮಶೇಷವನ್ನ ನಿಮಗೆ ನೀವೇ ತಿಕ್ಕಿ ತೀಡ್ಕೊಂಡು ಪರಿಹಾರವನ್ನ ಮಾಡ್ಕೋಬೇಕು. ಡೈರೆಕ್ಷನ್ ನಾವು ಕೊಡ್ಬೋದು. ಈಗ ಒಂದು ಮಗು ಪರೀಕ್ಷೆಯನ್ನ ಬರಿಬೇಕಾದಂತಹ ಸಂದರ್ಭದಲ್ಲಿ ಅದೇ ಮಗು ಓದ್ಬೇಕು, ತಂದೆ ತಾಯಿ ಫೀಸ್ ಕಟ್ಬೋದು, ಆದ್ರೆ ಅದೇ ಮಗು ಪರೀಕ್ಷೆಯಲ್ಲ ಬರಿಬೇಕಲ್ವಾ? ಅದೇ ತರ ನನ್ನಂತ ಎಷ್ಟೋ ಜನ ಅಡ್ವೈಸ್ ಮಾಡೋರು ಸಿಗ್ಬೋದು, ನನ್ನಂತ ಎಷ್ಟೋ ಜನ ನಿಮಗೆ ಪರಿಹಾರ ಮಾಡೋರು ಸಿಗ್ಬೋದು. ಆದ್ರೆ ನಿಮಗೆ ಸೂಕ್ತ ವ್ಯಕ್ತಿಯನ್ನ ನೀವು ಹುಡುಕಿ ಆಯ್ಕೆ ಮಾಡ್ಕೋಬೇಕು ಒಂದು. ಎರಡನೇದಾಗಿ, ಕೆಲವೊಂದೊಂದು ಸಂದರ್ಭದಲ್ಲಿ ಈ ತರ ಮನೆಯಲ್ಲಿ ಇಂತಹ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ವಾಹನಗಳನ್ನು ತಗೊಂಡ್ರು ಅದು ವಾಹನಗಳು ಒಂದು ಅಪಘಾತಗಳಿಗಾಗೋದು ಅಥವಾ ನಿಂತು ಹೋಗ್ಬಿಡೋದು. ಅದರಿಂದ ಮತ್ತೆ ಮತ್ತೆ ಪದೇ ಪದೇ ನಿಮ್ಮಿಬ್ಬರ ಗಂಡ ಹೆಂಡತಿಯರ ಮಧ್ಯೆ ಪದೇ ಪದೇ ಜಗಳಗಳಾಗೋದು. ಕೆಲವ್ರನ್ನ ನೀವು ನೋಡ್ಬೇಕು, ಮನೆಗೆ ಬಂದು ಚಪ್ಪಲ್ ಬಿಡ್ತಾ ಇದ್ದ ತಕ್ಷಣ ಆ ಮನೆ ಎನ್ವೈರ್ನಮೆಂಟೇ ಚೇಂಜ್ ಆಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಆ ಹೆಂಡತಿಯ ದೇಹದಲ್ಲಿ ಇತ್ತು ಅಂದ್ರೆ ಗಂಡನಿಗೆ ಪೂರ್ತಿ ಗುರಾಯಿಸುತ್ತೆ, ಅಥವಾ ಇಬ್ಬರ ದೇಹದಲ್ಲಿ ಇದ್ರು ಇಬ್ಬರಿಗೂ ಒಂದು ಸಾಮರಸ್ಯವನ್ನ ಕೊಡಲ್ಲ, ಜೊತೆಗೆ ಇಬ್ಬರಿಗೂ ಲೈಂಗಿಕ ಜೀವನವನ್ನು ಕೊಡಲ್ಲ, ಅಥವಾ ಸಂತಾನವನ್ನ ಮಾಡ್ಕೋಬೇಕು ಅಂತಿದ್ರೆ ಆ ಸಂತಾನಕ್ಕೂ ಅದು ತುಂಬಾನೇ ಸಮಸ್ಯೆಗಳನ್ನ ಕೊಡ್ತಾ ಇರುತ್ತೆ. ಯಾಕೆ ಸಂತಾನವನ್ನ ಮಾಡ್ಕೋಬೇಕು, ನಮ್ಗೇನು ಸಂತಾನ ಬೇಡ, ಈ ತರ ಎಲ್ಲ ಕೆಲವರ ಒಂದು ಸಮಸ್ಯೆ ಆಗಿರುತ್ತೆ. ಸಮಸ್ಯೆ ಅನ್ನೋದಕ್ಕಿಂತ ಅದು ಬಂದಿರದೆ ನಿಮ್ಮ ಮನೆಗೆ ಇದು ಒಳ್ಳೇದನ್ನ ಮಾಡ್ಲಿಕ್ಕೆ ಅಲ್ಲ, ಅದು ಕೆಟ್ಟದನ್ನ ಮಾಡ್ಲಿಕ್ಕೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಿಮಗೆ ಯಾವ ರೀತಿ ಅದು ಒಳ್ಳೇದನ್ನ ಮಾಡಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯಲ್ಲಿ, ನಿಮ್ಮ ಒಂದು ಮನೆಗೆ ಅಥವಾ ನಿಮ್ಮ ಜಾಗ ಅಂತ ಏನಿದೆ ಅಂತ ಕಡೆ ಬಂದಂತಹ ಸಂದರ್ಭದಲ್ಲಿ ನೀವು ಎಚ್ಚರಿಕೋಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ಯಾರೋ ಮನೆಗೆ ಬಂದು ಹೋದ್ರ ಸತತವಾಗಿ ನೀವು ಕಲ್ಲುಪ್ಪಿನಿಂದ ಇಳೆಯನ್ನ ತೆಕ್ಕೊಳ್ಳಿ. ಇಲ್ಲದಿದ್ರೆ ತಕ್ಷಣ ನಿಮ್ಮ ಕುಲದೇವರ ಮಂತ್ರ ಏನಿದೆ ಆ ಮಂತ್ರವನ್ನ ಕೂಡಲೇ ಜಪ ಮಾಡಿ. ಇಲ್ವಾ ನೀವು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನಿಮ್ಮ ಮನೆಗೆ ಯಾರೋ ಬಂದಿದ್ರಾ, ನಿಮ್ಮ ಮನೆಗೆ ಏನೋ ಒಂದು ದೃಷ್ಟಿದೋಷಗಳಾಯ್ತಾ, ಯಾವುದೋ ಒಂದು ಅತ್ಯಮೂಲ್ಯವಾದಂತ ವಸ್ತು ಒಡೆದೋಯ್ತಾ, ಖಂಡಿತವಾಗ್ಲೂ ನೀವು ಒಂದು ನಿಂಬೆ ಹಣ್ಣನ್ನ ತಗೊಂಡು ಅದಕ್ಕೆ ಎರಡು ಹೋಳನ್ನ ಮಾಡಿ ಅದಕ್ಕೆ ಎರಡೂ ನಿಂಬೆ ಹಣ್ಣಿಗೆ ನೀವು ಕರ್ಪೂರವನ್ನು ಇಟ್ಟು ಒಂದು ತಟ್ಟೆಯ ಮೇಲೆ ಇಟ್ಟು ನಿಮ್ಮ ಮನೆಯ ಪೂರ್ತಿಯಾಗಿ ನೀವೇನ್ ಮಾಡ್ಬೇಕು, ಇಳೆಯನ್ನ ತೆಗೆದು ತಕ್ಷಣಕ್ಕೆ ನೀವು ಹೊರಗಡೆ ಹಾಕ್ಬೇಕಾಗುತ್ತೆ. ಸೊ ಇದು ಬಂದು ಎರಡನೇದು. ಇದು ಕಲ್ಲುಪ್ಪುದು ಹೇಳಿದೆ, ಹಾಗೇನೇನೆ ಮನೆಗೆ ಯಾರಾದ್ರೂ ಬಂದು ಹೋದಂತಹ ಸಂದರ್ಭದಲ್ಲಿ, ಹಾಗೇನೇನೆ ನೀವೆಷ್ಟೋ ಬಾರಿ ಹೊರಗಡೆ ಫಂಕ್ಷನ್ಗಳಿಗೆ ಹೋಗಿ ಬರ್ತೀರಿ, ಅಂತಹ ಸಂದರ್ಭದಲ್ಲೂ ಸಮೇತ ನಿಮಗೆ ನಕಾರಾತ್ಮಕ ಶಕ್ತಿಗಳ ಒಂದು ಸಮಸ್ಯೆಗಳು ನಿಮಗೆ, ಈಗ ನಾವು ಒಂದು ಚಳಿ ಇದ್ದಂತ ಸಂದರ್ಭದಲ್ಲಿ ಹೇಗೆ ಸ್ವೆಟರ್ ಗಿಟ್ರ್ ಹಾಕೊಂಡು ಹೋಗ್ತೀವಲ್ವಾ, ಆ ಚಳಿಯ ಒಂದು ಥಂಡಿ ಗಾಳಿ ನಮಗೆ ಹೇಗೆ ಬೀಸಿದಾಗ ಕಫ ಕೆಮ್ಮು ಬರುತ್ತೋ ಅದೇ ರೀತಿ ಎಷ್ಟೋ ನಕಾರಾತ್ಮಕ ಶಕ್ತಿಗಳು ಒಂದು ಫಂಕ್ಷನಿಗಾಗಿರ್ಬೋದು ಅಥವಾ ಒಂದು ಮನೆಗೆ ಒಂದು ಗೃಹ ಪ್ರವೇಶ ಇಂಥ ಕಡೆಗೆಲ್ಲ ಹೋದಾಗ ಕೂಡು ಅಂದ್ರೆ ತುಂಬಾ ತುಂಬಾ ಜನ ಅಂತ ತುಂಬಾ ಜನ ಇರ್ತಾರಲ್ಲ, ಅಂತಹ ಸಂದರ್ಭದಲ್ಲೂ ಸಮೇತ ಹೋಗಿ ಬಂದಂತ ಸಂದರ್ಭದಲ್ಲಿ ನಮಗೆ ಸಮಸ್ಯೆಗಳಾಗುತ್ತೆ, ಸುಸ್ತು, ಸಂಕಟ, ಮೈಕೈ ನೋವಾಗುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಬಂದ್ಬಿಟ್ಟು ಏನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ತಕ್ಷಣ ಬಂದು ಕಲ್ಲುಪ್ಪಲ್ಲಿ ಚೆನ್ನಾಗಿ ಇಳೆಯನ್ನ ತಕ್ಕೋಬೇಕು ಒಂದು. ಎರಡನೇದಲ್ಲಿ ಸಾಧ್ಯವಾದ್ರೆ ನಿಮಗೆ ನಿಮ್ಮ ಕುಲದೇವರ ದೇವಸ್ಥಾನ ಅಥವಾ ಶಕ್ತಿ ಕ್ಷೇತ್ರಗಳ ಪೀಠ ಅಂತ ಏನಿದೆ, ಅಥವಾ ಒಂದು ಏನ್ ಹೇಳ್ಬೋದು ಶ್ರೀಚಕ್ರ ದೇವತೆ ಇರುವಂತ ಕ್ಷೇತ್ರಗಳ ಪೀಠದ ಒಂದು ಕುಂಕುಮವನ್ನ ನೀವು ಧಾರಣೆಯನ್ನ ಮಾಡ್ಕೊಂಬಿಡಿ. ಎಷ್ಟೋ ಜನ ನೀವು ನೋಡ್ಬೋದು ಕುಂಕುಮವನ್ನ ಧಾರಣೆನೇ ಮಾಡ್ಕೊಳ್ಳಲ್ಲ, ಹಾಗೆ ಕೂದಲು ಬಿಟ್ಕೊಂಡು ತುಂಬಾ ಮಾಡ್ರನ್ ಆಗಿ ಹೋಗ್ತೀರಿ, ಮಾಡಿ ಇಲ್ಲ ಅಂತ ಹೇಳಲ್ಲ. ಸೊ ಇದೆಲ್ಲವೂ ನಿಮ್ಮ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಹೊರಗಡೆ ಹೋಗಿ ಬಂದಂತಹ ಸಂದರ್ಭದಲ್ಲೂ ಸಮೇತ ನಿಮ್ಮ ಕುಲದೇವರ ಮಂತ್ರಗಳನ್ನ ಜಪ ಮಾಡಿ, ಜೊತೆಗೆ ಮನೆ ದೇವರು ಅಥವಾ ಇಷ್ಟ ದೇವರ ಮಂತ್ರವನ್ನ ಸಮೇತ ಜಪವನ್ನ ಮಾಡಿ ಅಂತ ಹೇಳ್ತೀನಿ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ಬಂದಂತಹ ಸಂದರ್ಭದಲ್ಲಿ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅಮಾವಾಸ್ಯೆ ಹುಣ್ಣಿಮೆಯ ಬಂದಂತಹ ಸಂದರ್ಭದಲ್ಲಿ ಈಗ ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ, ಅದೇ ತರ ದ್ವಾದಶಿಯಿಂದ ಶುರುವಾಗಿ ಮತ್ತೆ ಹುಣ್ಣಿಮೆಗೆ ಬರುತ್ತಲ್ಲ, ಅಂತ ದಿನದಲ್ಲಿ ಯಾರಾದ್ರೂ ಬಂದು ಹೋದ್ರು ಅಂತ ಅನ್ಕೊಳ್ಳಿ, ನಿಮ್ಮ ಮನೆಗೆ ಪೂರ್ತಿ ನೆಗೆಟಿವ್ ಇರೋರೇ ಬಂದ್ರೆ ಅಂದ್ರೆ ಪೂರ್ತಿ ಗಲಾಟೆಗಳು ಆಗುತ್ತೆ.
ಅದರ ಜೊತೆಗೆ ನಿಮ್ಮ ಮನೆಯಲ್ಲೂ ಯಾವುದೋ ನೆಗೆಟಿವ್ ಎನರ್ಜಿ ಯಾರೋ ಕಳಿಸಿರುವಂತದ್ದು ನಿಮ್ಮ ಮನೆಯ ಹೊರಗಡೆ ಕೂತ್ರು ಸಮೇತ ನಿಮಗೆ ಅದರದ್ದು ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ಜೊತೆಗೆ ನಿಮಗೆ ಪದೇ ಪದೇ ಯಾರಾದ್ರೂ ಮಾಂತ್ರಿಕ ಬಾಧೆಗಳನ್ನು ಮಾಡಿ ಕಳಿಸಿದ್ರು ಅಥವಾ ನಿಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮದ ಒಂದು ಶೇಷ ಏನಾದ್ರೂ ನಿಮ್ಮ ಸೂಕ್ಷ್ಮ ಶರೀರಗಳಲ್ಲೇ ಇತ್ತು ಅಂತ ಹೇಳಿದಂತಹ ಸಂದರ್ಭದಲ್ಲೂ ಅದು ನಿಮ್ಗೆ ಹೋಗ್ತಾ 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 ಈಗ ಹೇಗೆ ಮೂರ್ ಮೂರು ತಿಂಗಳಿಗೂ ನಮ್ಮ ಕೆಂಪು ರಕ್ತ ಕಣಗಳು ಅದು ಏನು ಅಂದ್ರೆ ಹುಟ್ಟಿ ಸಾಯೋದು, ಹುಟ್ಟು ಸಾಯ್ತಾ ಇರುತ್ತಲ್ವ ಸೆಲ್ಸ್ಗಳು, ಅದೇ ರೀತಿ ಈ ರೀತಿ ನಮ್ಮ ಕರ್ಮಗಳ ಶೇಷ ಏನಿದೆ ಅದು ಮತ್ತೆ ಹುಟ್ಟುತ್ತಾ ಇರುತ್ತೆ, ಮತ್ತೆ ಸಾಯ್ತಾ ಇರುತ್ತೆ. ಹಾಗಾಗಿ ಅಂತಹ ಒಂದು ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲೇ ಜನ್ಮದಿಂದಲೂ ಬಂದಂತಹ ಸಂದರ್ಭದಲ್ಲಿ ಸಮೇತ ನೀವು ಇದಕ್ಕೆ ಸತತವಾಗಿ ನಮ್ಮಂತವರ ಮುಖಾಂತರ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತೀನಿ. ಈಗ ನಿಮಗೆ ಜಗಳ ಯಾಯ್ತು ಮನೆಯಲ್ಲಿ ಅನ್ಯತಃ ನೋಡು, ಸಣ್ಣದು ಫ್ರಿಡ್ಜ್ ತಂದಿರ್ತಾರೆ, ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ, ಒಬ್ರು ಮುಖ ದಪ್ಪ ಮಾಡ್ಕೊಳ್ಳೋದು, ಒಬ್ರು ಇದ್ ಮಾಡೋದು. ಅಲ್ಲಿ ಎಲ್ಲರಿಗೂ ಮಾನಸಿಕವಾಗಿ ಇಷ್ಟ ಆಗಿರುತ್ತೆ, ನೋಡ್ಲಿಕ್ಕೂ ಇಷ್ಟ ಆಗಿರುತ್ತೆ. ಆದ್ರೆ ಕಾರಣ ನಿಮ್ಮಲ್ಲಿರುವಂತಹ ಮನೋಭಾವನೆ ಅಲ್ಲ, ಅಥವಾ ಅವ್ರು ತಂದಿದ್ರೆ ಇವ್ರು ತಂದಿದ್ದಾರೆ ಅಲ್ಲ, ನಿಮ್ಮ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಅಥವಾ ಮಾಂತ್ರಿಕ ಬಾಧೆಗಳು ಅಥವಾ ನಿಮ್ಮ ಹೊಟ್ಟೆಗೆ ಮದ್ದಿಡು ಕ್ರಿಯೆ ಆದಂತಹ ಸಂದರ್ಭದಲ್ಲಿ ಅಥವಾ ಅನ್ಯ ಆತ್ಮಗಳು ನಿಮ್ಮ ಮನೆಯನ್ನ ನಿಮ್ಮ ದೇಹವನ್ನ ಪ್ರವೇಶ ಮಾಡಿದಂತಹ ಸಂದರ್ಭದಲ್ಲಿ ಮಾತ್ರ ನಿಮಗೆ ಪದೇ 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 ಜಗಳಗಳಾಗ್ತಾ ಇರುತ್ತೆ. ಇಲ್ಲದಿದ್ರೆ ಯಾವಾಗ್ಲೂ ಒಂದ್ 3 ತಿಂಗಳಿಗೋ 6 ತಿಂಗಳಿಗೋ ಸಣ್ಣ ಪುಟ್ಟ ಮುನಿಸ್ ಬರ್ತಾ ಇರುತ್ತೆ. ಅದು ಕಾಮನ್ ಆಗಿ ಎಲ್ಲರ ಮನೆಯಲ್ಲೂ ಆಗ್ತಾ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಥವಾ ನಿಮಗೆ ನೋಡ್ಬೋದು ಯಾವುದೋ ಒಂದು ಶುಭ ಕಾರ್ಯಗಳನ್ನ ಮಾಡ್ತಾ ಇದ್ದೀನಿ ಅಥವಾ ಶುಭ ಕಾರ್ಯಗಳನ್ನ ಇನ್ನೇನು ಹೊರಡಬೇಕು ಅನ್ನೋ ಸಮಯಗಳಲ್ಲಿ ನಿಮಗೆ ಸಮಸ್ಯೆಗಳು ಆಗ್ತಾ ಇದೆ, ಅಥವಾ ಶುಭ ಕಾರ್ಯಗಳನ್ನ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಒಂದು ವಿವಾಹ ಆಗಿರ್ಬೋದು, ಒಂದು ನಾಮಕರಣ ಆಗಿರ್ಬೋದು, ಒಂದು ಸೀಮಂತ, ಒಂದು ವಾಹನ ತಗೊಳ್ಳ ಯಾವುದೇ ಒಂದು ಒಂದು ಧರ್ಮಸ್ಥಳ, ಸುಬ್ರಹ್ಮಣ್ಯ, ಒಂದು ಒಳ್ಳೆ ಕ್ಷೇತ್ರಗಳಿಗೆ ಹೋಗ್ಬೇಕು ಅಂದ್ರೆ ಕೆಲವ್ರ ಮನೆಯಲ್ಲಿ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಯೋಚನೆ ಮಾಡ್ಬೇಕು, ನಿಮಗೆ ಖಂಡಿತವಾಗ್ಲೂ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದೆ, ಅದರ ಜೊತೆಗೆ ಮಾಂತ್ರಿಕ ಬಾಧೆಗಳು ಇದೆ ಅಂತ. ಯಾವಾಗ ನೀವು ಇಂತಹ ಒಂದು ವಶೀಕರಣದಿಂದ, ಒಂದು ಗಂಡನೇ ವಶೀಕರಣ ಅಥವಾ ಹೆಂಡತಿಯನ್ನೇ ವಶೀಕರಣ ಅಥವಾ ಇನ್ನೊಬ್ಬರನ್ನ ವಶೀಕರಣ ಮಾಡ್ಕೊಂಡು ನಿಮ್ಮನ್ನ ಹಾಳು ಮಾಡಿದಂತಹ ಸಂದರ್ಭದಲ್ಲಿ ವಶೀಕರಣವನ್ನು ನಿರ್ಮೂಲನೆ ಮಾಡ್ಕೋಬೇಕು. ಅದರ ಜೊತೆಗೆ ಮೈಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳನ್ನ ತೆಗೆಸ್ಕೋಬೇಕು. ಜೊತೆಗೆ ದೇಹದಲ್ಲಿ ಹೇಗೆ ನಕಾರಾತ್ಮಕ ಶಕ್ತಿಗಳಿಂದ ನಿಮಗೆ ಆರೋಗ್ಯದ ಸಮಸ್ಯೆಗಳನ್ನ ಕೊಡ್ತಾ ಇರುತ್ತೆ, ಔಷಧಿಯನ್ನು ನುಂಗುವ ಬದಲು ನೀವು ಸಕಾರಾತ್ಮಕವಾದಂತಹ ಮಂತ್ರಗಳನ್ನ ಪಠಣೆಯನ್ನು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ನಕಾರಾತ್ಮಕ ಶಕ್ತಿಯನ್ನ ದೂರ ಓಡಿಸಿ ಸಕಾರಾತ್ಮಕವಾದಂತಹ ಶಕ್ತಿಯನ್ನ ಮನೆಗೂ ಜೊತೆಗೆ ಮನಕ್ಕೂ ಬೆಳೆಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಮುಂದಿನ ಹುಣ್ಣಿಮೆ 14, 15 ಇದೆ. ಅಂತಹ ಸಂದರ್ಭದಲ್ಲೂ ಸಮೇತ ನೀವು ಈ ತರ ಸಮಸ್ಯೆ ಇದ್ದವರು ನಿಮ್ಗೆ ಗೊತ್ತಾಗ್ತಾ ಇರುತ್ತೆ, ತಲೆನೋವು, ಸುಸ್ತು, ಮೈಕೈ ನೋವು, ತುಂಬಾ ಕೋಪ ಬಂದ್ಬಿಟ್ಟಿರುತ್ತೆ, ಮುಖ ಎಲ್ಲ ಎಳೆದೋಗಿರುತ್ತೆ. ದಯವಿಟ್ಟು ನಿಮಗೆ ಗೊತ್ತಿರೋರು ಸಮಾಧಾನವಾಗಿದ್ಬಿಡಿ. ನಮ್ಮ ಮನೆಯಲ್ಲಿ ಪ್ರಯೋಗ ಆಗಿದೆ ಅಥವಾ ನನ್ನ ಮೈಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತ ಎಷ್ಟೋ ಜನ ಹೆಂಗಸರಿಗೂ ಗೊತ್ತಿರುತ್ತೆ, ಗಂಡಸರಿಗೂ ಗೊತ್ತಿರುತ್ತೆ. ಇದ್ರ ಬಗ್ಗೆ ಹಲವಾರು ವಿಡಿಯೋ ಮಾಡಿದ್ದೀನಿ ನೋಡಿ. ಯಾವಾಗ ನಿಮಗೆ ಇದು ಗೊತ್ತಾಗಿರುತ್ತೋ ಮೌನವಾಗಿದ್ಬಿಡಿ. ಆದಷ್ಟು ನಿಮ್ಮ ಗ್ರಾಮ ದೇವರ ದೇವಸ್ಥಾನಕ್ಕೆ ಹೋಗಿ ಕೂತ್ಬಿಡಿ, ಇಲ್ಲಾಂದ್ರೆ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಕೂತ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಹಣಕಾಸಿನ ಸಮಸ್ಯೆ ಇದೆ, ಇಲ್ಲ ಅಂತ ನಾ ಹೇಳಲ್ಲ. ಯಾಕಂದ್ರೆ ತೆಗೆಸ್ಕೋಬೇಕಾದ್ರೆ ಅದಕ್ಕೆ ಅದರದೇ ಆದಂತಹ ಖರ್ಚುಗಳು ಸಮೇತ ಇರುತ್ತೆ. ಯಾವಾಗ ನೀವು ಇಂತಹ ವಿಡಿಯೋಗಳ ಮುಖಾಂತರ ನೀವು ನೋಡ್ಕೊಂಡು ನಿಮ್ಮ ಕುಲದೇವರು, ಮನೆ ದೇವರು, ಗ್ರಾಮ ದೇವ್ರನ್ನ ಪರಿಪರಿಯಾಗಿ ಹೋಗಿ ಬೇಡ್ಕೊಂಡು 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 ಕೇಳ್ಕೊತಿರೋ, ಖಂಡಿತವಾಗ್ಲೂ ನಮ್ಮಂಥ ವಿಡಿಯೋದ ಮುಖಾಂತರ ನಿಮಗೆ ಹಲವಾರು ಒಂದು ದೇವತೆಗಳ ಆಶೀರ್ವಾದದ ಮುಖಾಂತರ ನಿಮಗೆ ಪರಿಹಾರಗಳು ಖಂಡಿತ ಆಗುತ್ತೆ. ಹಾಗಾಗಿ ಯಾರದೇ ಮನೆಯಲ್ಲಿ ಜಗಳ ಆಗ್ತಾ ಇರಲಿ, ನೀವು ಆದಷ್ಟು ಸಮಾಧಾನ ಚಿತ್ತರಾಗಿ ಈ ತರ ಇದ್ದಂತ ಸಂದರ್ಭ. ಕೆಲವ್ರ ಮನೇಲಿ ನೋಡ್ಬೇಕು, ನಕಾರಾತ್ಮಕ ಶಕ್ತಿ ಇದ್ದವ್ರ ಮನೇಲಿ ಗಂಡ ದಿನಾ ಕುಡಿತಾನೆ, ಕುಡಿದು ಬಂದು ಹೊಡೆದು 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 ಸಮಸ್ಯೆಗಳನ್ನ ಉದ್ಭವ ಮಾಡ್ತಾನೆ, ಇಲ್ಲಾಂದ್ರೆ ಮಗ ತಾಯಿಗೆ ಮಾಡ್ತಾನೆ. ಇದೆಲ್ಲವೂ ಇದೆ. ಆದ್ರೆ ಇದು ಕುಡಿತ ಅಂತ ಹೇಳಿದ ತಕ್ಷಣ ಅಷ್ಟು ಸುಲಭವಾಗಿ ಬಿಡಿಸ್ಲಿಕ್ಕಾಗಲ್ಲ. ಯಾಕಂದ್ರೆ ನೆಗೆಟಿವ್ ಎನರ್ಜಿ, ಆ ಆತ್ಮದ ಆಸೆ ಅದು, ಕುಡಿಬೇಕು, ತಿನ್ಬೇಕು, ಆ ತರ ಎಲ್ಲ ಎಷ್ಟೋ ಜನ ನೀವು ನೋಡ್ಬೋದು. ಅವ್ರು ಹೇಳ್ತಾರೆ, ಮೇಡಮ್ ನಾನು ಗಾಯತ್ರಿ ಮಾಡ್ತಾ ಇದ್ದೀನಿ, ಆದ್ರೂನು ನನಗೆ ಕುಡಿಬೇಕು ಅನ್ಸುತ್ತೆ, ನಾನು ತಿಂತಾ ಇದ್ದೀನಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ತುಂಬಾ ಸಂಸ್ಕಾರವಂತರ ಮನೆಯಿಂದ ಬಂದಿರ್ತಾರೆ ಕೆಲವು ಗಂಡ್ಮಕ್ಳು. ಆದ್ರೂ ಅವ್ರಿಗೆ ಈ ತರ ಚಟ ಇರುತ್ತೆ. ಪಾಪ ಅದನ್ನ ಚಟ ಅಂತಾನೂ ಹೇಳಬಾರ್ದು. ಪಾಪ ಅವರ ಪ್ರಾರಬ್ಧ ಕರ್ಮ ಒಂದು, ಎರಡನೇದಾಗಿ ಅವರ ದೇಹದಲ್ಲಿ ಯಾರೋ ಮಾಡಿಸಿ ಕಳಿಸಿರ್ಬೋದು, ಅಥವಾ ಅವರ ಹಿಂದಿನ ಜನ್ಮದ ಕರ್ಮದ ಬಾಕಿನೂ ಇರುತ್ತೆ. ಜೊತೆಗೆ ಇವರ ಹೌರ ಸಮೇತ ವೀಕ್ ಆದಂತಹ ಸಂದರ್ಭದಲ್ಲಿ ಇನ್ನೊಂದು ನಕಾರಾತ್ಮಕ ಶಕ್ತಿ ಇವರ ದೇಹದಲ್ಲಿ ಸೇರಿದಂತಹ ಸಂದರ್ಭದಲ್ಲೂ ಸಮೇತ ಇವರಿಗೆ ಇಂತಹ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಹಾಗಾಗಿ ಯಾರಿಗೇ ಇದು ನಿಮಗೆ ಜಗಳ ಆದಂತಹ ಸಂದರ್ಭದಲ್ಲಿ ತಕ್ಷಣ ನೀವು ಹೋಗ್ಬಿಟ್ಟು ನಿಮ್ಮ ಕುಲದೇವರ ಒಂದು ಕುಂಕುಮವನ್ನು ಹಚ್ಕೊಳ್ಳಿ, ಅಥವಾ ಗುರುಗಳ ಒಂದು ಭಸ್ಮವನ್ನು ಇಟ್ಕೊಂಡು ಒಂದು ಕಾಲು ಗಂಟೆ ನಿಮ್ಮ ದೇವ್ರ ಮನೇಲಿ ಸಮಾಧಾನವಾಗಿ ಕೂತ್ಕೊಂಡ್ಬಿಡಿ, ಮಾತೇ ಆಡಕ್ ಹೋಗ್ಬಿಡಿ. ಅವ್ರು ಎಷ್ಟೇ ಗಲಾಟೆ ಮಾಡ್ಲಿ, ಗಂಡ ಎಷ್ಟೇ ಗಲಾಟೆ ಮಾಡ್ಲಿ, ಎಷ್ಟೇ ಇದ್ ಮಾಡ್ಲಿ, ಕೆಲವರು ಮೇಡಮ್ ನನಗೆ ನಾನು ಸೂಸೈಡ್ ಮಾಡ್ಕೋಬೇಕು, ನನ್ಗೆ ಏನು ಬೇಡ ಅನ್ಸಿದೆ, ಮಗ ಬಂದಿರ್ತಾರೆ, ಸೊಸೆ ಬಂದಿರ್ತಾರೆ, ಅಥವಾ ಅಳಿಯ ಬಂದಿರ್ತಾರೆ, ಇವೆಲ್ಲ ನಿರ್ಧಾರಗಳಿಂದ ಹೊರಗಡೆ ಬನ್ನಿ ಅಂತ ಹೇಳ್ತೀನಿ. ಹಾಗೆ ಇಂಥ ಹಲವಾರು ವಿಡಿಯೋಗಳನ್ನ ಹಲವಾರು ಜನಕ್ಕೆ ಶೇರ್ ಮಾಡಿ. ನಿಮಗೆ ಇದರಿಂದ ಉಪಯೋಗ ಆಗದೇ ಇರ್ಬೋದು, ಖಂಡಿತವಾಗ್ಲೂ ಇದರಿಂದ ಬೇಕಾದಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಯಾವಾಗ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇರುತ್ತೋ ಅಂತಹ ಸಂದರ್ಭದಲ್ಲಿ ತಂದೆ ತಾಯಿಂದಿರ ವರ್ತನೆ ಬೇರೆ ಬೇರೆ ಆಗಿರುತ್ತೆ. ಮಕ್ಕಳಿಗೆ ವಿಪರೀತವಾಗಿ ನಾವು ಹೊಡಿತೀವಿ, ಇದಕ್ಕೆ ಕಾರಣನೇ ಗೊತ್ತಿಲ್ಲ. ಯಾಕೆಂದ್ರೆ ನಿಮ್ಮ ಮೈಯಲ್ಲಿ ಇರುವಂತಹ ಶಕ್ತಿ ನಿಮ್ಮನ್ನು ಆ ತರ ಮಾಡಿಸುತ್ತೆ, ನಿಮ್ಮನ್ನು ವಿಭಿನ್ನವಾದಂತಹ ರೀತಿಯಲ್ಲಿ ಟೋಟಲ್ ಆಗಿ ನಿಮ್ಮ ಕಂಟ್ರೋಲ್ಗೆ ತಗೊಂಡ್ಬಿಡುತ್ತೆ. ಹಾಗಾಗಿ ಯಾವಾಗ ನಿಮ್ಮನ್ನ ಕಂಟ್ರೋಲ್ಗೆ ತಗೊಂಡಂತಹ ಸಂದರ್ಭದಲ್ಲಿ ನಿಮಗೆ ಗೊತ್ತೇ ಆಗಲ್ಲ ಯಾವ ರೀತಿ ಮಕ್ಕಳ ಜೊತೆ ಬಿಹೇವ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಮಕ್ಕಳಿಗೆ ಹೊಡಿತಾ ಇದ್ದೀನಿ, ಯಾವ ರೀತಿ ಗಂಡನಿಗೆ ಹೊಡಿತಿದ್ದೀನಿ, ಅಥವಾ ಹೆಂಡತಿಗಿದ್ರೆ ಗಂಡನ ಜೊತೆ ಯಾವ ತರ.
ಗಂಡ ಹೆಂಡತಿ ಹೊಡೆಯೋದು, ಹೆಂಡತಿ ಗಂಡಂಗ್ ಹೊಡೆಯೋದು, ಅಥವಾ ಮೂಗಲಿ ಬಾಯಲ್ಲಿ ರಕ್ತ ಬರೋದು, ಇವೆಲ್ಲ ಬೆಳಿಗ್ಗೆದ್ದು ಕೇಳಿದ್ರೆ ಕೆಲವರಿಗೆ ಗೊತ್ತೇ ಇಲ್ಲ, ನಾನ್ ಮಾಡಿದೀನ ಈ ತರ ಅಂತ ಹೇಳ್ತಾರೆ. ಇವೆಲ್ಲವೂ ಬಂದು ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇಂತಹ ಸಮಸ್ಯೆಗಳು ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಇದರ ವಿಚಾರವಾಗಿ ತುಂಬಾ ಸಕಾರಾತ್ಮಕವಾಗಿ ಯೋಚನೆಗಳನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೇ ಇದನ್ನ ದೇಹದಿಂದ ತೆಕ್ಕೊಳ್ಳಿ, ಅದರ ಜೊತೆಗೆ ನಿಮ್ಮ ಕುಲದೇವರು, ಮನೆ ದೇವರು, ಅದರ ಜೊತೆಗೆ ಶ್ರೀ ದಕ್ಷಿಣನ ಅಂದ್ರೆ ಪರಿಹಾರ ದೇವತೆಯಿಂದಾಗ ನಾನು ಕಾಳಿಕಾದೇವಿಯ ಹೆಸರಿನಲ್ಲಿ, ನಾಗದೇವರ ಹೆಸರಿನಲ್ಲಿ ನಾನು ಪರಿಹಾರವನ್ನ ಮಾಡ್ಕೊಳ್ಳೋದು. ಹಾಗಾಗಿ ಯಾರ್ಯಾರು ಇವತ್ತು ವಿಡಿಯೋವನ್ನ ನೋಡಿ ಈ ಕಾರ್ಯಕ್ರಮಕ್ಕೆ ಸೇರಿದಿರೋ ಅವರೆಲ್ಲರಿಗೂ ಶ್ರೀ ದಕ್ಷಿಣ ನಾಗ ಕಾಳಿಕಾ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳ್ತೀನಿ. ಯಾರಿಗಾದ್ರೂ ನನ್ನ ಈ ಏನು ನಕಾರಾತ್ಮಕ ಶಕ್ತಿ ಅಥವಾ ಮದ್ದಿಡು ಕ್ರಿಯೆ ಅಥವಾ ಮಾಂತ್ರಿಕ ಬಾಧೆಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ WhatsApp number ಬಂದು 7019806595. ನಾನಿರೋದು ಮೈಸೂರಿನ ಅಗ್ರಹಾರದಲ್ಲಿ. ಸೊ ಇದರ ವಿಚಾರವಾಗಿ ಇನ್ನೂ ಹಲವಾರು ವಿಡಿಯೋಗಳನ್ನ ಕೊಟ್ಟಿದ್ದೀನಿ, ಇದನ್ನು ನೋಡಿ ಹಲವಾರು ಏನು ಉಪಯೋಗಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಹಾಗೆ ನಾಳೆ ಇನ್ನೊಂದು ಮಧ್ಯಾಹ್ನ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು, ನಮಸ್ಕಾರ.